ಎಲ್ಲರಿಗೂ ನಮಸ್ಕಾರ. ನಾನು ಮಂಗಲಾ ಉಪಾಧ್ಯ, ಜೋಯಿಡಾ ತಾಲೂಕು, ಉತ್ತರ ಕನ್ನಡ ಜಿಲ್ಲೆ. ನಾನು ಹೇಳುತ್ತಿರುವಂಥ ಕವನ ಹೊಸ ವರುಷ. ಕವನದ ಶೀರ್ಷಿಕೆ ಹೊಸ ವರುಷ. ಹೊಸ ವರುಷದ ಹರುಷದಲ್ಲಿ ಮಧುರತೆ ತುಂಬಿರಲಿ ಮನದಲ್ಲಿ. ಹೊಸ ವರುಷದ ಹರುಷದಲ್ಲಿ ಮಧುರತೆ ತುಂಬಿರಲಿ ಮನದಲ್ಲಿ. ಮುದುಡಿದ ಮನವೆಲ್ಲ ಅರಳಲಿ, ನೋವ ಮರೆತು ನಗುವೆಂಬ ಸಂಜೀವಿನಿ ನಮ್ಮದಾಗಲಿ. ಮುದುಡಿದ ಮನವೆಲ್ಲ ಅರಳಲಿ, ನೋವ ಮರೆತು ನಗುವೆಂಬ ಸಂಜೀವಿನಿ ನಮ್ಮದಾಗಲಿ. ಪ್ರೀತಿ ವಿಶ್ವಾಸ ಎಲ್ಲರಲ್ಲಿ ಮೂಡಲಿ, ಭಾವೈಕ್ಯತೆ ಬಾಂಧವ್ಯ ತುಂಬಿರಲಿ. ಪ್ರೀತಿ ವಿಶ್ವಾಸ ಎಲ್ಲರಲ್ಲಿ ಮೂಡಲಿ, ಭಾವೈಕ್ಯತೆ ಬಾಂಧವ್ಯ ತುಂಬಿರಲಿ. ಹೊಸತನವು ಬಾಳಿನಲ್ಲಿ ಮೂಡಲಿ, ಹೊಸ ವರುಷ ಹರುಷ ತರಲಿ. ಹೊಸತನವು ಬಾಳಿನಲ್ಲಿ ಮೂಡಲಿ, ಹೊಸ ವರುಷ ಹರುಷ ತರಲಿ. ಅವಲೋಕಿಸೋಣ ಹಳೆಯ ನೆನಪುಗಳ, ಉಳಿಸೋಣ ಬೆಳೆಸೋಣ ಸಂತಸದ ಕ್ಷಣಗಳ. ಅವಲೋಕಿಸೋಣ ಹಳೆಯ ನೆನಪುಗಳ, ಉಳಿಸೋಣ ಬೆಳೆಸೋಣ ಸಂತಸದ ಕ್ಷಣಗಳ. ಮರೆಯೋಣ ಕಹಿ ನೆನಪುಗಳ, ಹೊಸ ಕನಸಿಗೆ ನಾಂದಿಯಾಗೋಣ. ಮರೆಯೋಣ ಕಹಿ ನೆನಪುಗಳ, ಹೊಸ ಕನಸಿಗೆ ನಾಂದಿಯಾಗೋಣ. ಇಬ್ಬನಿ ಭುವಿಗೆ ಹಾಸಿದೆ, ತಣ್ಣನೆಯ ಮಂಜುಹನಿ ಸೊಬಗೆನಿಸಿದೆ. ಇಬ್ಬನಿ ಭುವಿಗೆ ಹಾಸಿದೆ, ತಣ್ಣನೆಯ ಮಂಜುಹನಿ ಸೊಬಗೆನಿಸಿದೆ. ಮೂಡಣದಿ ಮೆಲ್ಲ ಸೂರ್ಯೋದಯವಾಗುತ್ತಿದೆ, ಮೂಡಣದಿ ಮೆಲ್ಲ ಸೂರ್ಯೋದಯವಾಗುತ್ತಿದೆ. ಹೊಸ ವರುಷದ ಹೊಸ ಭಾವಕ್ಕೆ ಸ್ವಾಗತವ ಕೋರಿದೆ. ಹೊಸ ವರುಷದ ಹೊಸ ಭಾವಕ್ಕೆ ಸ್ವಾಗತವ ಕೋರಿದೆ. ಎಳೆ ಬಿಸಿಲ ಚಿತ್ತಾರ ವಸುದೆಗೆ ಸೊಬಗು, ಎಳೆ ಬಿಸಿಲ ಚಿತ್ತಾರ ವಸುದೆಗೆ ಸೊಬಗು. ಚಿಲಿಪಿಲಿಯ ಮೆರಗು ಸಿರಿ ಸೊಬಗಿನ ಬೆರಗು, ಚಿಲಿಪಿಲಿಯ ಮೆರಗು ಸಿರಿ ಸೊಬಗಿನ ಮೆರಗು. ಇದು ಹೊಸದಿನದ ಮಿನುಗು, ಇದು ಹೊಸದಿನದ ಮಿನುಗು. ಧನ್ಯವಾದಗಳು.